ನಮಸ್ತೆ ಎಲ್ರಿಗೂ, welcome back to our channel Break Time Meet. Last ನಮ್ದು ಐಕಿಯ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಿರ್ಬೋದು, ನಾನು ಹೇಳಿದ್ದೆ ಯಾಕೆ ಐಕಿಯಾಗ ಹೋಗ್ತಿದ್ದೇವೆ ಅಂದ್ರೆ ಅಭಿದು ಆದಷ್ಟು ಬೇಗ ಆ, ಮನೆ ಒಕ್ಲಿದೆ, ಹೌಸ್ ವಾರ್ಮಿಂಗ್ ಇದೆ ಅಂತ. ಸೊ ಆ ಒಂದು ಒಳ್ಳೆ ದಿನ ಬಂದೇ ಬಿಟ್ಟಿದೆ. ಸೊ ಇವತ್ತಿದ್ದು ವ್ಲಾಗ್ ಕಂಪ್ಲೀಟ್ಲಿ ನಮ್ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಆ ಟ್ರೆಡಿಷನಲ್ಗೆ ಟ್ರೆಡಿಷನಲ್ ಆಗಿ, ಹಾಗೆ ಫನ್ನಿಗೆ ಫನ್ ಮಾಡ್ಕೊಂಡು ಆ, ಇವತ್ತು ಫೋರ್ಟೀನ್ ಅಂಡ್ ನಾಳೆ ಫಿಫ್ಟೀನ್, ಎರಡ್ ದಿನ ಒಳ್ಳೆ ಮಾಡಿ ಎಂಜಾಯ್ ಮಾಡ್ಬೇಕಂತ ಅನ್ಕೊಂಡಿದ್ದೇವೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ವರೆಗೆ ನೋಡಿ, ಯಾಕಂದ್ರೆ ಅಭಿದು ಮನೆ ಎಷ್ಟು ಎಸ್ಥೆಟಿಕ್ ಆಗಿ ಎಷ್ಟು ಸೂಪರ್ ಆಗಿದೆ ಅಂದ್ರೆ ಕಂಪ್ಲೀಟ್ ಅವ್ರದ್ದು ಮನೆ ಹೋಮ್ ಟೂರ್ ನ ಮಾಡ್ತೇನೆ. ಸೊ ಯಾರಾದ್ರೂ ಫ್ಯೂಚರ್ ಅಲ್ಲಿ ಮನೆ ಕಟ್ತಾ ಇದ್ದೀರಾ ಅಂದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ. ಸೊ ಲಾಸ್ಟ್ ವಿಡಿಯೋ ಲಾಸ್ಟ್ ಅಲ್ಲಿ ಒಂದು ಹೋಮ್ ಟೂರ್ ನ ಮಾಡ್ತೇನೆ. ನಾಳೆ ಏನೋ ಒಂದು ಸರ್ಪ್ರೈಸ್ ಇದೆ, ನಮ್ಮ ಒಂದು ಅಣ್ಣಪ್ಪ ಕ್ರೂ ಗ್ಯಾಂಗ್ ಇಂದ ಒಂದು ಸೂಪರ್ ಆದ ಒಂದು ಸರ್ಪ್ರೈಸ್ ಇದೆ, ಅದನ್ನು ಮಿಸ್ ಮಾಡ್ಬೇಡಿ. ಸೊ ಈಗ ವಿಡಿಯೋ ಸ್ಟಾರ್ಟ್ ಮಾಡುವ ಬನ್ನಿ. You can't disturb my vlog. ಬಂದ್ ಬಂದು ಹೀರೋ ತರ. ಇದು ಯಾಕೆ ಇವಾಗ ಸ್ವೀಟ್ಸ್?
ಇದು ಅವರು ಕೆಲಸದವರಿಗೆ, ಇಂಜಿನಿಯರ್ಸ್ ಅವರಿಗೆಲ್ಲ ಕೊಡ್ಲಿಕ್ಕೆ.
ಓ, ಈಗವಾ? ಎಷ್ಟು ತಗೊಂಡಿದೆ?
ಏಯ್ಟೀನ ಸಣ್ಣ ಬಾಕ್ಸ್, ನಾಲ್ಕು ದೊಡ್ಡ ಬಾಕ್ಸ್.
ಹ್ಮ್ ದಾದಾ ಉಂಡು, ಅದ್ರಲ್ಲಿ ಏನಿದೆ?
ಮಸಾಲ ಉಂಟು. ಮೆಲ್ಲ ಮೆಲ್ಲ ಮೆಲ್ಲ.
ಮೆಲ್ಲ ಮೆಲ್ಲ ದೊಡ್ಡಲ್ಲ. ಪೈಸಾ ಪೈಸಾ ಅಲ್ಲ.
ಬಾಂಬೆ ಸೆ ಆಯಾ ಹೇ, ಬಾಂಬೆ ಬಾಯ್. ಮನೆ ಒಕ್ಲಿಗೆ ಜೋರ್ ಬರ್ಸ ಬರ್ತಾ ಉಂಟು.
ಆಶೀರ್ವಾದ ದೇವರ.
ಏನಂತೀರಿ Abhi ಈ ಮಳೆಗೆ?
ಎಂತ ಹೇಳು, ಮಳೆ ಸಹ ಬೇಕು.
ಹೌದು, ಬೇಕು ಮೇನ್ ಮಳೆ.
ನಮ್ಮ ಸ್ವಾರ್ಥಕ್ಕಂತ ನಾವು ಮಳೆ ಬೇಡ ಹೇಳಲಿಕ್ಕೆ ಆಗುದಿಲ್ಲ ನಾವು.
ಅಯ್ಯೋ, ದೊಡ್ಡ ದೊಡ್ಡ ಡೈಲಾಗ್ಸ್, ದೊಡ್ಡ ಮಾತು.
ದೊಡ್ಡ ಮಾತು.
ಬಲ ಬಲ ಬಲ. ನಮಸ್ತೆ ನಮಸ್ತೆ, ಬನ್ನಿ ಬನ್ನಿ. ಬಾಯ್ಸ್ ವೇಟ್, ಇಲ್ಲಿ ನೋಡ್ರು.
ಎಲ್ಲೆ ಎಲ್ಲೆ ಪೂರ ನಮ್ಮ ಮೂರ್
ಅಲ್ಲ, ಈ ಮಳೆಯಲ್ಲಿ ನಿಮ್ಗೆ ಎಂತ ಫೀಲ್ ಆಗ್ತಾ ಉಂಟು ಫಂಕ್ಷನ್ ಅಟೆಂಡ್ ಮಾಡ್ಲಿಕ್ಕೆ?
ವೇಟ್ ವೇಟ್, ನಾನು ಸ್ವಲ್ಪ ಹೇರ್ ಸಮ ಮಾಡ್ತೆ ಆಯ್ತಾ?
ಹ್ಮ್ ಹ್ಮ್ ಅಂದ್ಯಾ ಪಲ್ಲ ಎಂಚ ಒಂದು ನೋಡಿ, ನಮ್ದು ಇಷ್ಟು ಜನ ಹುಡುಗರಲ್ಲಿ ತುಂಬಾ ಹಾರ್ಡ್ ವರ್ಕಿಂಗ್ ಅಂಡ್ ತುಂಬಾ ಕೆಲಸ ಮಾಡ್ತಿರೋದನ್ನ ನಮ್ ಬಾಸ್ ಅಕ್ಷಯ್.
ಏ ಈ ರೆಕಾರ್ಡ್ ಮಂತೊಂದುಲ್ಲನಾ ಎಂಚ ಸಾವಿಯ.
ಇಲ್ಲಿ ಇಲ್ಲಿ ಒಬ್ರಿದ್ದಾರೆ,
ಖುಷಿ ಆಯ್ತು. ಸ್ವಲ್ಪ ಕಮ್ಮಿ ಅದಕ್ಕೆ.
ಅದಕ್ಕಿಂತ ಸ್ವಲ್ಪ ಕಡಿಮೆ.
ಬಲ ಬಲ ಬಲ.
ಬನ್ನಿ, ಎಂತ ಮಾಡ್ತಾರೆ ನೋಡುವ ಈಗ. ಊರಲ್ಲಿ ಮಳೆಗಾಲಕ್ಕೆ ನಮ್ಮ ಫಂಕ್ಷನ್ಸ್ ಎಲ್ಲ ಮಾಡಿದ್ರೆ ಹೀಗೆ ಇರ್ತದೆ ಆಯ್ತಾ, ಅಡ್ಜಸ್ಟ್ ಮಾಡ್ಕೊಳ್ಳಿ, ನಮ್ಗೆ ಅಭ್ಯಾಸ ಆಗಿದೆ. ಹೀಗೆ ಒಂದ್ ಕೈಯಲ್ಲಿ ಇಲ್ಲಿ ಕೊಡೆ, ಒಂದ್ ಕೈಯಲ್ಲಿ ಈ ತರ ಕೆಸರೆಲ್ಲ, ಅಲ್ಲಲ್ಲೇ ಗಾಡಿ ನಿಲ್ಸಿ. ಇಲ್ಲಿಂದ ನೋಡಿ Abhi ಮನೆ ಹೇಗೆ ಕಾಣಿಸ್ತದ. ಕ್ರೇಜ್. ಹ್ಮ್
ನಮ್ ಟ್ರಕ್ಸ್ ಬಂತು.
ಕಮಾನ್.
ಪತ್ತು ಬೇ.
ಲವ ಕುಶರ ತರ ಅಣ್ಣ ತಮ್ಮಂದಿರು ಇಬ್ರು. ಒಂದು ನನ್ನ ವ್ಲಾಗಿಗೋಸ್ಕರ ಒಂದು ಬಿದ್ದು ತೋರಿಸಿ ಮರೆ ಯಾರಾದ್ರೂ, ಒಳ್ಳೆ ಕಾಂಟೆಂಟ್, ಪ್ಲೀಸ್ ಪ್ಲೀಸ್ ಪ್ಲೀಸ್. ಯಾಕೆ ಮಕ್ಕಳು ಫಂಕ್ಷನ್ ಅಲ್ಲಿ ಓಡುದು ಈ ತರ?
ಆಡಕ್ಕೆ.
ಎಂತ ಆಟ ಆಡೋದು? ಎಲ್ಲ ತುಂಬಾ ಜನ ಕೇಳ್ತಾರೆ ನಂಗೆ, ಯಾವುದೇ ಫಂಕ್ಷನಿಗೆ ಹೋದ್ರೆ ಸಹ ಮಕ್ಕಳಿಗೆ ಓಡ್ತಾ ಇರ್ತಾರೆ ಇಡೀ ಹೊತ್ತು ಅಂತ. ಯಾಕೆ?
ಆಟ ಆಡ್ತೀವಿ.
ನೀ ನಿಂಗ್ ಕನ್ನಡ ಬರ್ತದಾ? ಕನ್ನಡ ಬರ್ಪುಜ್ಜ ಬರ್ಪುಂಡ? ಹಾ, ಯಾಕೆ ಓಡುದು ನೀವು?
ನಮ್ಗೆ ಸ್ನೇಕ್ ಅಂಡ್ ಐಸ್ ಆಡ್ಲಿಕ್ಕೆ.
ಓ ಹೌದಾ? ಮತ್ತೆ ಈ ಮಳೆಯಲ್ಲಿ ಬಿದ್ರೆ ಜಾರಿ?
ಬೀಳುದಿಲ್ಲ, ನಾವಿಲ್ಲ ಆಡ್ತೀವಿ.
ಹೌ ಓ ಆಡ್ತೀವಿ ಬೆಂಗಳೂರಾ?
ಇಲ್ಲಿ.
ಹೌದಾ? ನೀವು ಹೇಳಿ ಆನ್ಸರ್, ಯಾಕೆ ನೀವು?
ನಂಗೆ
ನಾಚಿಕೆ ಆಗ್ತಿದೆ. ಆಯ್ತು, ಕಂಟಿನ್ಯೂ, ಓಡಿ, ಬಾಯ್.
ಆ.
ಮೆಲ್ಲ. Don't be confused, it is not our polo, ಇದು ಬೇರೆಯವರ ಪೋಲೋ. ಒಳಗೆ ಯಾರಿದ್ದಾರೆ ಅಂದ್ರೆ ಆದಿ ಬಾಯ್. ತೀರ್ಥಹಳ್ಳಿಯಿಂದ ನಮ್ಮ ಕಡೆಗೆ
ದೇವಾಸ್ ತೀರ್ಥಹಳ್ಳಿ ಅಂತೆ,
ಎಂತ ತೀರ್ಥಹಳ್ಳಿ ತೀರ್ಥಹಳ್ಳಿ ಅಂತ.
ಅಲ್ಲ, ಮತ್ತೆ
ಚಿಕ್ಕಮಗಳೂರು.
ಸಾರಿ, ಚಿಕ್ಕಮಗಳೂರಿಂದ ನಮ್ಮ ಕಡೆಗೆ.
ಬೊಕ ಅದೇ.
Congratulations.
Thank you, thank you.
Congratulations to you too also.
ಅದು ಲೇಟ್ ಉಂಟು.
ಸದ್ಯದಲ್ಲಿ ಗೊತ್ತಾಗತ್ತೆ. ಹಾಯ್. ಹೇಗಿದೆ ಹೇಗಿದೆ?
ಗೋಳಿ ಬಜೆ ಒಳ್ಳೆದಿದೆ.
ಚೆನ್ನಾಗಿದ್ಯಾ? ಬಾಸ್ ಹತ್ರ ಕೇಳ್ವಾ, ಹೇಗಿದೆ?
ಸುಮ್ಮನೆ ಪಾಪ ನೀವೇ.
ನೀವು ಹೇಳ್ಬೇಕು, ನೀವು ಹೇಳ್ಬೇಕು, ನಾನಲ್ಲ ಹೇಳುದು. ನಾನು ಒಳ್ಳೆ ಉಂಟಂತ ಹೇಳ್ತೇನೆ. ಓಡಿ.
ಮಳೆ ಅಲ್ಲ, ಮಳೆ ಗೋಳಿ ಬಜೆ ಒಳ್ಳೆ ಆಗುತ್ತೆ.
ಆ ನಾನು ಆವಾಗ್ಲೇ ಹೇಳಿದೆ ಅಭಿದು ಮನೆದು home tour ಪಟ್ ಪಟ್ ಅಂತ ಮಾಡಿ ತೋರಿಸ್ತಂತ. ಫಸ್ಟ್ ಮನೆ ಬಂದೆ, ಮನೆ ಹೆಸರು ಬೃಂದಾವನ. ಸೊ ಒಳಗ್ ಬನ್ನಿ, ಬಲಗಾಲಿಟ್ಟು ಒಳಗ್ ಬನ್ನಿ, ತುಂಬಾ ಖುಷಿ ಆಗ್ತಾ ಉಂಟು ನಂಗೆ. ಸೊ ಡೀಟೇಲಿಂಗ್ ನೋಡಿ, ಮನೆ ಎಷ್ಟು ಎಸ್ಥೆಟಿಕ್ ಆಗಿದೆ ಅಂದ್ರೆ ಇಲ್ಲಿ ನೋಡಿ, ಇದು ತೋರಿಸು. ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಅಲ್ಲಿ ಒಂದು ಆನೆದು ಇದಿದೆ ಸ್ಟ್ಯಾಚು. ಇದು ಹಾಲ್ ಆಯ್ತಾ? ಮೇಲ್ ನೋಡಿ, ಚೆನ್ನಾಗಿದೆ ಅಲ್ಲ ಅದು ಲೈಟಿಂಗ್, ಆಮೇಲೆ ಫ್ಯಾನ್ ಆಗಿರ್ಬೋದು, ಎಲ್ಲ ಯೂನಿಕ್ ಆಗಿದೆ. ಇದು ಟಿವಿ ಯೂನಿಟ್, ಇಷ್ಟು ದೊಡ್ಡ ಟಿವಿ ಯೂನಿಟ್ ಇದೆ. ಮತ್ತೆ ಅಭಿಗೆ ಸಿಕ್ಕಿದ ಅವಾರ್ಡ್ಸ್ ಆಗಿರ್ಬೋದು, ಅವನಿಗೆ ಅವನ ಗರ್ಲ್ ಫ್ರೆಂಡ್ಸ್ ಎಲ್ಲ ಕೊಟ್ಟಿರೋ ಗಿಫ್ಟ್ಸ್ ಎಲ್ಲ ಇಲ್ಲಿ ಇಡ್ಬೋದು. ಈಗ ಮನೆಗೆ ಮೇನ್ ಬೇಕಿರೋದಂದ್ರೆ ದೇವ್ರ ಕೋಣೆ. ಸೊ ಎಷ್ಟು ಸೂಪರ್ ಆಗಿದೆ ನೋಡಿ ದೇವ್ರ ಕೋಣೆ. ಅಲ್ಲಿ ಓಂ ಅಂತ ಬರೆದು ಒಂಥರ ಫೆದರ್ ಫೆದರ್ ತರ ಮಾಡಿ ತುಂಬಾ ಚೆನ್ನಾಗಿದೆ. ಎಷ್ಟು ಬೇಕೋ ಅಷ್ಟೇ ದೇವರನ್ನ ಇಟ್ಕೊಂಡು ದೇವ್ರ ಕೋಣೆ. ಆಮೇಲೆ ಈಚೆ ಬಂದ್ರೆ ಇದೊಂದು ಕಾಮನ್ ವಾಶ್ ಬೇಸಿನ್ ತರ, ಅಂದ್ರೆ ಅಲ್ಲೆಲ್ಲ ಊಟ ಮಾಡಿರ್ತಾರ ಆರ್ ಏನೋ ತಿಂದಿರ್ತಾರ, ಡೈರೆಕ್ಟ್ ಇಲ್ಲೇ ವಾಶ್ರೂಮಿಗೆ ಹೋಗ್ಬೇಕಂತಿಲ್ಲ, ಡೈರೆಕ್ಟ್ ಇಲ್ಲಿ ಬರ್ಬೋದು. ಇದ್ರದ್ದೊಂದು ಸ್ಪೆಷಾಲಿಟಿ ಐತೆ ಏನಂತ, this is basically touch screen. ನಾವು ರೀಲ್ಸ್ ಎಲ್ಲ ಮಾಡುವಾಗ ರಿಂಗ್ ಲೈಟ್ ಯೂಸ್ ಮಾಡ್ತಾರಲ್ಲ, ಆ ತರ ಬೇರೆ ಬೇರೆ ಲೈಟ್ಸ್ ಕಲರ್ಸ್ ಎಲ್ಲ ಯೂಸ್ ಮಾಡ್ಬೋದು ನೀವು. ಸಖತ್ತಾಗಿದೆ ಅಲ್ಲ, ನಿಮ್ಗೆ ಐಡಿಯಾ ಬರ್ತದೆ ನೋಡಿ. ಈ ವಿಡಿಯೋ ಫುಲ್ ನೋಡಿ, ಏನೇನು ನೀವು ಮನೆ ಕಟ್ಟೋರಾಗಿದ್ರೆ ಐಡಿಯಾ ಬರ್ತದೆ. ಇಲ್ಲಿ ಬಂದ್ರೆ ಕಿಚನ್. ಸೊ ಇಲ್ಲಿ ನೋಡಿದ್ರೆ ನೋಡಿ ಈ ಒಂದು ಡೀಟೇಲಿಂಗ್ ನೋಡಿ ಯೂನಿಟ್ ಇದು. ನನಗೆ ಇದು ತುಂಬಾ ಇಷ್ಟ ಆಗುತ್ತೆ. ಇದು ನಂಗೆ ಇದ್ರ ಬಗ್ಗೆ ಜಾಸ್ತಿ ಐಡಿಯಾ ಗೊತ್ತಿಲ್ಲ. Abhi ಇನ್ ಕೇಸ್ ಫ್ರೀ ಆದ್ರೆ ಹ್ಮ್ ನಮ್ಮ ವಿಡಿಯೋಗ್ರಾಫರ್ ಟ್ರೈ ಮಾಡ್ತಿದ್ದಾರೆ.
ಇದು ಹಿಂಗೆ ಆನ್ ಮಾಡಿದ್ರೆ
ಬೇಡ ಬೇಡ ಬೇಡ, ಈಗ ಬೇಡ, ಕನೆಕ್ಷನ್ ಆಗಿಲ್ಲ, ತೆಗಿ, ಆಫ್ ಮಾಡಿ.
ಕನೆಕ್ಷನ್ ಆಗಲಿಲ್ಲ.
ಆಫ್ ಆಗಿದೆಯಾ?
ಹ್ಞೂ, ಆಫ್.
ಹಾ, ಇದು Abhi ಬಂದ್ಮೇಲೆ ಇದ್ರ ಬಗ್ಗೆ ಸ್ವಲ್ಪ ಡೀಟೇಲಿಂಗ್ ಕೊಡ್ಲಿಕ್ಕೆ ಹೇಳ್ತಾ, ಯಾಕಂದ್ರೆ ಇದು ಇಲ್ಲಿ ಕಟ್ ಮಾಡಿ ಕೂರ್ಸಿರೋದು, ಅದಕ್ಕೆ ಅಷ್ಟು ಗೊತ್ತಿಲ್ಲ ನನಗೆ. ಇದು ಇದೊಂದು ಎಕ್ಸ್ಟ್ರಾ ಸ್ಟೋರ್ ರೂಮ್ ತರ. ಕಿಚನ್ ಅಲ್ಲಿ ಜಾಸ್ತಿ ಐಟಮ್ಸ್ ಇಟ್ಟರೆ ಚೆನ್ನಾಗಿ ಕಾಣಿಸೋದಿಲ್ಲಲ್ಲ, ಬೇಡದೆಲ್ಲ ಇಲ್ಲಿ ಹಾಕಿಟ್ಟಿರ್ತಾರೆ ಎಕ್ಸ್ಟ್ರಾ. ನಮ್ಮ ಬಾಸ್ ಬಂದ್ರು. Abhi Abhi ಇದು ಇದೊಂದ್ರ ಬಗ್ಗೆ ಹೇಳು ಮಾರ್ರೆ, ಡೌಟ್ ಉಂಟು.
ಹೇಳಿ ಹೇಳಿ. ಎಂತ?
ಇದೆಂತ ಕಟ್ ಮಾಡಿ ಹಾಕಿರೋದು ಗ್ಯಾಸ್?
ಗ್ಯಾಸ್ ಅದು ಇದಕ್ಕೆ ಫಿಕ್ಸ್ ಮಾಡಿ ಇಟ್ಟದ್ದು, ಅದು ಸ್ವಲ್ಪ ಲುಕ್ ಕಾಣ್ತದಂತ.
ಹಾ, ಸೊ ಇಲ್ಲಿ ಇಲ್ಲಿ ನೋಡಿ ಎಷ್ಟು ಎಲ್ಲ ಮೇಲ್ಮೇಲೆ ಇಡೋದ್ಕಿಂತ ಈ ತರ ರ್ಯಾಕ್ಸ್ ರ್ಯಾಕ್ಸ್ ಮಾಡಿಟ್ಕೊಂಡ್ರೆ ಎಂತ ಸಹ ಇಡ್ಬೋದು ನೋಡಿ. ನೋಡಿ ಫುಲ್ ಇದೇ ತರ ಫುಲ್ ಇದೆ, ಇಲ್ಲೆಲ್ಲ ಇದೆ. ಮೇಲ್ ತೋರ್ಸು, ಫುಲ್ ಎಂತ ಸಹ ಇಡ್ಬೋದು ಫುಲ್ ಎಲ್ಲ ಒಳಗೆ ಹಾಕಿ ಮುಚ್ಚಿಬಿಟ್ರಾಯ್ತು.
ಮೇಲೆ ಖಾಲಿ.
ಹಾಗೆ ಈ ಕಡೆ ಬನ್ನಿ. ಅಭಿದು ರೂಮ್ ಎಲ್ಲ ತೋರಿಸ್ಲಿಕೊಂಡು ನಿಮ್ಗೆ ತುಂಬಾ. ಇದು ಮಾಸ್ಟರ್ ಬೆಡ್ರೂಮ್ ಅಲ್ಲ?
ಇದು ಮಾಸ್ಟರ್.
ಓಕೆ, ಇದು master bedroom. First master bedroom ಹೋಗೋಣ. ಇದು ಹೀಗೆ ಡೋರು. ಇದು ಆಂಟಿ ಅಂಕಲ್ದು ರೂಮ್, ಮಾಸ್ಟರ್ ಬೆಡ್ರೂಮ್. ಹೆಂಗಿದೆ ನೋಡಿ, ಸೂಪರ್ ಆಗಿಲ್ವಾ? ನೀವು ಪ್ರತಿಯೊಂದು ಅಬ್ಸರ್ವ್ ಮಾಡಿ, ಮೇಲ್ಗಡೆ ಫ್ಯಾನ್ ಡಿಫ್ರೆಂಟ್ ಯೂನಿಕ್ ಆಗಿದೆ, ಲೈಟ್ ಆಗಿರ್ಬೋದು, ಫ್ಲೋರಿಂಗ್, ಸೀಲಿಂಗು ಎಲ್ಲ ಸಖತ್ತಾಗಿದೆ. ಇಲ್ಲಿ ಬಂದ್ರೆ ನಮ್ಮಂತ ಹುಡುಗಿಯರಿಗೆ ಚಂದ ಮಾಡಿ ರೆಡಿ ಆಗ್ಲಿಕ್ಕೆ ಮಿರರ್. ಇಲ್ಲಿ ನೋಡು ಇವಾಗ ಸ್ಲೈಡ್, ಇಲ್ಲಿ ಎಷ್ಟು ಸಹ ಬಟ್ಟೆ ಇಟ್ಕೋಬಹುದು ಸ್ಲೈಡ್ ಈ ತರ.
ಆಮೇಲೆ ಇದೀಗ ಏನು ಇಟ್ಟಿಲ್ಲ ಫರ್ನಿಚರ್ ಎಲ್ಲ, ಮತ್ತೆ ಇಡ್ತಾರೆ. ಹಾ, ಇದು ಹೊರಗಡೆನೆಲ್ಲ ಇಟ್ಟಿದೆ. ಇದು ವಾಶ್ರೂಮ್ ಒಳಗೆ ತುಂಬಾ ಸ್ಪೇಷಿಯಸ್ ಆಗಿದೆ ವಾಶ್ರೂಮ್. ಅಂಡ್ ಅದು ಅಟ್ಯಾಚ್ಡ್ ವಾಲಿಗೆ ಕೊಮೋಡ. ಸೊ ಈಚೆ ಬಂದ್ರೆ ನಮ್ಮ Abhi ಬಾಸ್ ಇದು ರೂಮ್ ತೋರಿಸ್ಬೇಕಲ್ಲ, ಫ್ಯೂಚರ್ ವೈಫ್ ಮತ್ತೆ ಅಭಿದು ಇದು ಅದೆಲ್ಲ ಹಿಂದೆಲ್ಲ ವಿಡಿಯೋ ಮಾಡುವಾಗ ವಾಯ್ಸ್ ಕೊಡ್ತಿದ್ದಾರೆ. ಇದು ಇದು ಅಭಿದು ಸೇಮ್, ಅದು ಇದು ಎಂತ ಡಿಫ್ರೆನ್ಸ್ ಇಲ್ಲ, ಸ್ಲೈಡ್ ಎಕ್ಸ್ಟ್ರಾ ಹೀಗೆ. ಬಟ್ ಅಲ್ಲಿ ಡಿಫಾಲ್ಟ್ ಆಗಿ ವಾಲಿಗೆ ಒಂದು ಮಿರರ್ ಇಟ್ಟಿದ್ರು ಡ್ರೆಸ್ಸಿಂಗ್ ಟೇಬಲ್ ತರ, ಇಲ್ಲ ಅದೊಂದಿಲ್ಲ, ಮತ್ತೆ ವಾಶ್ರೂಮ್ ಇಲ್ಲ ಅಷ್ಟೇ. ಆ, ಇದೆ ಇದೆ ಸಾರಿ ಇಲ್ಲಿದೆ ಅಲ್ಲ, ಇಲ್ಲಿ ಇಲ್ಲಿ ಸ್ಟಾರ್ಟಿಂಗ್ ಅಲ್ಲೇ ಇಟ್ಟಿದ್ದಾರೆ, ಅಲ್ಲಿ ಆ ಸೈಡ್ ಇಟ್ಟಿದ್ದಾರೆ, ವಾಶ್ರೂಮ್ ಒಂದಿಲ್ಲ ಅಷ್ಟೇ. ಬಾ. ಅದು ಬಿಟ್ರೆ ಇಲ್ಲಿ ಹೊರಗೆ ಹೊರಗೆ ಇದೊಂದು ಎಕ್ಸ್ಟ್ರಾ ಎಂತ ಯುಟಿಲಿಟಿ ಏರಿಯಾ ತರ ಮಾಡಿದ್ದಾರೆ, ಇಲ್ಲಿ ಹೋಗ್ಲಿಕ್ಕೆ ಆಗಲ್ಲ.
ಆಯ್ತಾ, ಲೈಟ್ ಎಲ್ಲ ಬರ್ತದೆ.
ಇಲ್ಲಿ ಒಂದು ಕಾಮನ್ ವಾಶ್ರೂಮ್ ಇದೆ, ಅದು ನೀವು ಅಲ್ಲಿ ವಿತ್ ಬೆಡ್ರೂಮ್ ಅಟ್ಯಾಚ್ಡ್ ಇತ್ತಲ್ಲ, ಇಲ್ಲೊಂದು ಹೊರಗಡೆ ಬಂದವರಿಗೆಲ್ಲ ಗೆಸ್ಟ್ಗೆಲ್ಲ. ಹಂಗೆ ಇಲ್ಲಿ ಹೊರಗೆ ಬಂದ್ರೆ ಕಿಚನ್ ಇಂದಾನೆ ಎಕ್ಸಿಟ್ ಆಗಿ ನಿಮ್ಗೆ ಇನ್ನೊಂದು ಮನೆದು ಹಿಂದೆ ಬಾಗಿಲ್ ತರ ಇರುತ್ತಲ್ಲ ಅದು. ಹೆಂಗಿತ್ತು ಮನೆ, ಯಾವ ತರ ಎಲ್ಲ ಇತ್ತು, ಇಷ್ಟ ಆಯ್ತಾ? ಏನಾದ್ರು ನಿಮ್ದು ಒಪಿನಿಯನ್ ಇದ್ರೆ ಹಾ ಕಮೆಂಟ್ ಅಲ್ಲಿ ಹಾಕಿ.
ಸಜೆಷನ್ಸ್, ಇದು ಸರಿ ಆಗ್ಬೇಕಿತ್ತು, ಅದು ಸರಿ ಆಗ್ಬೇಕಿತ್ತು, ಅದು ಸರಿ ಆಗ್ಲಿಲ್ಲ.
ಹಿಂದೆ ಸರಿ ಮಾಡ್ಲಿಕ್ಕೆ ಆಗುದಿಲ್ಲ.
ಇನ್ನೊಂದು ಹತ್ತು ವರ್ಷ ಆದ್ಮೇಲೆ ರಿನೋವೇಷನ್ ಮಾಡುವಾಗ ಸರಿ ಮಾಡಿದ್ರೆ ಆಯ್ತು.
ಹೇಗೋ ನಮ್ಮ ಮದ್ರಸ ಹತ್ರ ಬಂತಲ್ಲ, ಆವಾಗ ಮಾಡಿದ್ರೆ.
ಹಾ, ಆವಾಗ ಮಾಡಿದ್ರೆ.
Thank you so much our beloved cameraman behind the camera. Welcome ಎರಡನೇ ದಿನಕ್ಕೆ. ಇವತ್ ನಿನ್ನೆ ನೋಡಿದ್ರಲ್ಲ ನೀವು ಏನೆಲ್ಲ ಶಾಸ್ತ್ರ ಇತ್ತು ಅಂತ ಆ, ಆ, ಅಬಿದು ಹೌಸ್ ವಾರ್ಮಿಂಗ್ ಅಲ್ಲಿ. ಇವತ್ತು ಆ, ಸತ್ಯನಾರಾಯಣ ಕತೆ ಪೂಜೆ ಅಂದ್ರೆ ಮೇನ್ housewarming ಇದು ಸೆಲೆಬ್ರೇಷನ್ ಇರ್ತದೆ. ಸೊ ನಿನ್ನೆನೆ ಹೇಳಿದ್ದೆ ನಾನು, ವೆಯ್ಟ್ ಮಾಡಿ, ಏನೋ ಒಂದು ಸರ್ಪ್ರೈಸ್ ಇದೆ ನಮ್ದು ಅಣ್ಣಪ್ಪ ಕ್ರೂ ಇದು ಟೀಮಿಂದ ಅಂತ. ಸೊ ಅದು ಹೇಳ್ತೇನೆ. ಅದಕ್ಕೂ ಮೊದಲು ಸಖತ್ ಮಳೆ ಬರ್ತಾ ಉಂಟು ಊರಲ್ಲಿ. ಆ, ಊರಲ್ಲಿ ಒಂದು ಮಳೆಗಾಲದಲ್ಲಿ ಫಂಕ್ಷನ್ ಇಟ್ರೆ ಇದೇ ತರ. ಬಟ್ ನಾವೇನ್ ಅನ್ಕೋಬೇಕು ಅಂದ್ರೆ ಅಬಿದು ಮನೆಗಳಿಗೆ ದೇವರು ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ ಅಂತ ಅನ್ಕೋಬೇಕು. ಸೊ ಈಗ ನನ್ನ ಡ್ರೆಸ್ ಕಾಣಿಸ್ತಾ ಉಂಟಲ್ಲ, ಇದು ಲ್ಯಾವೆಂಡರ್ ಕಲರ್. ಇದು ಯಾಕೆ ಹೇಳ್ತಿದ್ದೇನೆಂದ್ರೆ, ಸೊ ನಾವೆಲ್ಲ ನಮ್ದು ಅಣ್ಣಪ್ಪ ಫ್ರೆಂಡ್ಸ್ ಥಿಂಕ್ ಮಾಡಿ ಒಂದು ಏನೋ ಒಂದು ಯೂನಿಕ್ ಮಾಡುವಂತ ಫ್ರೆಂಡ್ಸ್ ಇದು ಫಂಕ್ಷನ್ಗೆ ನಾವಿನ್ನು ಏನಾದ್ರೂ ಡಿಫ್ರೆಂಟ್ ಡಿಫ್ರೆಂಟ್ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದ್ದೇವೆ. ಸೊ ಎಲ್ಲರೂ ಇದೇ ತರ ಸೇಮ್ ಕಾಸ್ಟ್ಯೂಮ್ ಹಾಕಿದ್ದಾರೆ. ಆ, ಒಬ್ಬೊಬ್ರು ಒಂದೊಂದ್ ಕಡೆ ಇದಾರೆ, ಎಲ್ಲ ಆನ್ the way ಹೋಗ್ತಾ ಇದಾರೆ. ಸೊ ಅಲ್ಲಿ ರೀಚ್ ಆದ್ಮೇಲೆ ಎಲ್ಲರೊಟ್ಟಿಗೆ ನಿಂತ್ಕೊಂಡು ನಮ್ಮದು ಅಣ್ಣಪ್ಪ ಕ್ರೂ ಯಾವ ತರ ಕಾಣಿಸ್ತಾ ಉಂಟು ಅಂತ ತೋರಿಸ್ತೇನೆ. ಸೊ ಈಗ ಹೋಗುವ. ಇಲ್ಲಿ ಫುಲ್ ರೋಡ್ ಎಲ್ಲ ಬ್ಲಾಕ್ ಆಗಿದೆ ಮಳೆಗೆ. ಆ ಸೊ ಅಲ್ಲಿ ಹೋದ್ಮೇಲೆ ಜೋರ್ ಮಳೆ ಇರ್ತದಲ್ಲ, ವಿಡಿಯೋ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಇಲ್ಲೇ ಮಾಡಿದ್ದೇನೆ. ಅಲ್ಲಿ ಹೋದ್ಮೇಲೆ ಮೇಲಿಂದ ಮೇಲೆ ಕ್ಲಿಪ್ಪಿಂಗ್ಸ್ ಎಲ್ಲ ತೋರಿಸ್ತೇನೆ. ಸೊ ಈಗ ಹೋಗುವ ಬನ್ನಿ. ಆಕ್ಚುಲಿ ನಾನು ವ್ಯೂವರ್ಸಿಗೆ ಹೇಳಿದ್ದೆ ಇವತ್ತೇನೋ ಒಂದು ಯೂನಿಕ್ ಇದೆ ನಮ್ ಟೀಮಿಂದ ಅಂತ.
ಸೊ ಅವ್ರಿಗೆ ಆಲ್ಮೋಸ್ಟ್ ಗೊತ್ತಾಯ್ತು ಈಗ ಕಲರ್ ಎಲ್ಲ ಒಂದೇ ತರ. ಓ ಬಾಸ್ ನೋಡು, ನಮ್ಮ ಬಾಸ್ is same colour.
Match ಆಗ್ತದೆ.
ಕೂತ್ಕೋ, ಎಲ್ಲರೂ ಕೂತ್ಕೊಳ್ಳಿ ಲೈನಲ್ಲಿ.
ಮತ್ತೆ ಪೊಗೆದಿದ್ದಿಲ್ಲ ಉಲ್ಲ ಬ
ವಾ ಮಾರೆ,
ಸೊ Abhi ಸಹ ಬಂದ. Abhi ಗೆ ನಾವು ಸ್ವಲ್ಪ ಅಂದ್ರೆ ಗೊತ್ತಾಗ್ಬೇಕಲ್ಲ ಅವನ್ ಮನೆ ಅಂತ, ಸೊ ಅವ್ನು ಸ್ವಲ್ಪ ಚೇಂಜ್ ಮಾಡಿದ್ದೇವೆ. ಕಲರ್ ಸೇಮ್ ಬೇಸಿಕಲಿ, ಒಂಚೂರ್ ಚೇಂಜ್ ಅಷ್ಟೇ.
ಇಲ್ಲ, ದೂರ ದೂರ ಅಲ್ಲ ಸುಮ್ಮನೆ.
ಹೇಗ್ ಕಾಣಿಸ್ತಿದ್ದೇವೆ ನಿನ್ನ ಫ್ರೆಂಡ್ಸ್?
ಒಳ್ಳೆ ಒಳ್ಳೆ ಚೂರು ಬ್ಲರ್ ಬ್ಲರ್ ಆಗಿದೆ ಅದು ಎಲ್ಲ ಹೋಮ ಎಲ್ಲ ಕುತ್ಕೊಂಡು.
ಏ ರೆಸ್ಪಾನ್ಸ್ ಹೇಗಿತ್ತು ಜನರದ್ದು ನಮ್ಮ ಡ್ರೆಸ್ಸಿಗೆ?
ಎಲ್ಲ ನಮ್ಮನೆ ನೋಡು.
ನಾನು ನಿಮ್ಗೆ ಚೂರ್ ಮ್ಯಾಚ್ ಅಲ್ಲ,
ಆ ನೀವು ಮತ್ತೆ ಅವನು ಫುಲ್ ಮ್ಯಾಚ್.
ನೀವು
ಹಾ ಹೌದು, ಅಮ್ಮ ಮಗ ಫುಲ್ ಮ್ಯಾಚ್.
ನಮ್ದು ಸರಿ ಉಂಟು.
ಅಲ್ಲಿ ಚೂರು
ಅಮ್ಮ ಮಗ ಮಾತ್ರ, ಅಪ್ಪ ಇಲ್ಲ. ಅಪ್ಪನಿಗೆ ಸಿಗ್ಲಿ ಅಪ್ಪನಿಗೆ
ಅಪ್ಪನ ಮ್ಯಾಚ್ ಇಲ್ಲ.
ಸಿಗ್ಲಿಲ್ಲ.
ಸಿಗ್ಲಿಲ್ಲ ಅವರಿಗೆ. ಮತ್ತೆ ಇಲ್ಲ, ಅವರು ಬೇರೆ ಕಲರ್ ಲೈಕ್ ಮಾಡುದಿಲ್ಲ, ವೈಟ್.
ಅವರು ವೈಟ್ ವೈಟ್.
ಹಾ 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 ಆ ದೊಡ್ಡವ್ರು ಹಾಗೆ.
ಹಾ, ಮತ್ತೆ ಅವರಿಗೆ ಮತ್ತೆ ಅವರಿಗೆ ಅದು ಬೇರೆ ಸೆಟ್ಟು ಆಗುದಿಲ್ಲ ವೈಟ್ ಹಾಕಿ ಹಾಕಿ.
ಕರೆಕ್ಟ್, ಹೌದು.
ನಾನೊಂದು ತಂದಿದ್ದೇನೆ,
ಹಾ
ಕಲರ್ ಕಲರ್.
ಅಂಕಲ್ ಫುಲ್ ಖುಷಿಯಲ್ಲಿ ಹೆಂಡತಿಗೆ ಚೆರಪ್ ಮಾಡ್ತಿದ್ದಾರೆ ನೋಡಿ. ಲೈವ್ ಎಕ್ಸಾಂಪಲ್ ನಮ್ಮ ಎದುರು ಸ್ವೀಟ್ ಕೊಡುದಿಲ್ಲ ತಿನ್ನುದಿಲ್ಲ ಹೇಳಿ ಈಗ
ಇವತ್ತು ಒಂದಿನ ಡೇ ಆಫ್ ಅದು ಸ್ವೀಟಿಗೆ.
ಡೇ ಹಾಗಾದ್ರೆ ಮೊನ್ನೆ
ಯಾವಾಗ ನೋಡಿದ್ರು ಡೇ, ಹಾ ಯಾವಾಗ ನೋಡಿದ್ರು ಡೇ ಆಫ್ ಇರ್ತದೆ, ಅದು ಹೇಗೆ?
ಯಾವಾಗ ಎಂತ ಯಾವಾಗ ಇವತ್ತೊಂದು
ಮೊನ್ನೆಯಿಂದ ಡೇ ಆಫ್ ಅವರಿಗೆ.
ಮೊನ್ನೆ ಸಹ ಡೇ ಆಫ್ ಇತ್ತು, ಅದು ಹೇಗೆ?
ಶನಿವಾರ ಶುರುವಾಗಿದೆ ಡೇ ಆಫ್.
ಒಂದಿನ ಬಿಟ್ಟು ಒಂದಿನ ಡೇ ಡೇ ಆಫ್ ಹೇಗೆ ಅದು?
ಅದು ಸ್ವಲ್ಪ ಹಾಗೆ ಡೇ ಆಫ್ ಹಾಗೆ. ಡೇ ಆಫ್ ಹೇಳಿದ್ರೆ day off, Monday, Tuesday, Wednesday ಅದೆಲ್ಲ ಅದರಲ್ಲೆಲ್ಲ ಡೇ ಬರುದಲ್ಲ, ಅದೆಲ್ಲ ಆಫ್.
ಕುಡಿ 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 ಕುಡಿ.
ಎಂತ ಹೇಳಿದವ ಫೋಟೋ.
ಆ ಒಟ್ಟು ಅದು ಹೇಳ್ಬೇಕಂತ ಹೇಳುದು. ಏನು ಏನು ಏನು?
ಹಾ, ಸಬ್ಸ್ಕ್ರೈಬ್ ಮಾಡಿದೆ.
Thank you. <laughs> ಯಾರು ಹೇಳಿದ್ದು ನಿಮ್ಗೆ ನಂಗ್ ನಂದು ಚಾನಲ್ ಇರೋದು?
ನಾವು ಐಡೆಂಟಿಫೈ ಮಾಡಿದ್ದು,
ಓ
ಯಾಕಂದ್ರೆ ನೀವು ಯಾವಾಗ್ಲೂ ಫೋನಲ್ಲಿ ಇರ್ತೀರಿ.
ಅಯ್ಯಯ್ಯೋ, ನಾ ಫೋನಲ್ಲಿ ಇರ್ತಾನಂತೆ, ಅದಕ್ಕೆ ಅವರು ಐಡೆಂಟಿಫೈ ಮಾಡಿದ್ರಂತೆ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೇನೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ನಮ್ಮ ಬಾಯ್ಸ್ ಇದು ಕಾಸ್ಟ್ಯೂಮ್ ಹೇಗಿತ್ತು ಅಂತ ಕಮೆಂಟಲ್ಲಿ ರೇಟಿಂಗ್ ಕೊಡಿ. ಆಮೇಲೆ ಯಾರ್ಯಾರು ಎಷ್ಟೆಷ್ಟು ಹ್ಯಾಂಡ್ಸಮ್ ಆಗಿದ್ರು ಅಂತ ನೀವೇ ಕಮೆಂಟ್ ಮಾಡಿ. ಬೇಕಂದ್ರೆ ನಾನು ಇನ್ಸ್ಟಾಗ್ರಾಮ್ I ಡಿನ ಪಾಸ್ ಮಾಡ್ತೇನೆ. ಓಕೆ, ಚಲೋ, ಇನ್ನೊಂದು ವಿಡಿಯೋದೊಟ್ಟಿಗೆ ವಾಪಸ್ ಬರ್ತೇನೆ. ಅಲ್ಲಿವರೆಗೆ ಎಲ್ಲರೂ ಸೇಫಾಗಿರಿ. Take care all, love you, bye.